We are going to hear the promise from straight from our Lord Jesus.
ಸ್ನೇಹಿತರೆ, ಕರ್ತನಾದ ಯೇಸುವಿನಿಂದ ನೇರವಾಗಿ ಇಂದು ವಾಗ್ದಾನ ಹೊಂದಲಿದ್ದೇವೆ.
It's from Psalm thirty-four twenty-two.
ಇದು ಕೀರ್ತನೆ ಮೂವತ್ನಾಲ್ಕು ಇಪ್ಪತ್ತೆರಡರಿಂದ ಇದೆ.
The Bible says the Lord redeems the life of his servants.
ಯೆಹೋವನು ತನ್ನ ಸೇವಕರ ಪ್ರಾಣವನ್ನು ವಿಮೋಚಿಸುತ್ತಾನೆ ಎಂದು ಸತ್ಯವೇದವು ಹೇಳುತ್ತದೆ.
None of those who take refuge in him will be condemned.
ಆತನ ಆಶ್ರಿತರಲ್ಲಿ ಒಬ್ಬರಾದರೂ ಅಪರಾಧಿ ಎಂದು ಎಣಿಸುವುದಿಲ್ಲ.
The Lord's servants are those who do the will of God.
ದೇವ ಸೇವಕರೆಂದರೆ ದೇವರ ಚಿತ್ತ ಮಾಡುವವರು.
They are close to the heart of God.
ಅವರು ದೇವರ ಹೃದಯಕ್ಕೆ ಬಹಳ ಸಮೀಪವಾಗಿದ್ದಾರೆ.
The Bible says even they fall.
ಅವರು ಬೀಳಬಹುದು ಎಂದು ಸತ್ಯವೇದವು ಹೇಳುತ್ತದೆ.
Sin gets to man.
ಪಾಪವು ಅವರನ್ನು ಹೊಡೆಯುವಂತಹ ಒಂದು ಸಂದರ್ಭದಲ್ಲಿ,
And when they are drawn by the desires of flesh, the desires of sin,
ಪಾಪದ ಆಶೆ ಅಥವಾ ಶರೀರದ ಆಶೆಯ ಮೂಲಕ ಅವರು ಎಳೆಯಲ್ಪಟ್ಟಾಗ,
oh, and when they fall
ಅವರು ಬೀಳುವಾಗ,
into the path of death,
ಮರಣದ ದಾರಿಯಲ್ಲಿ ಬೀಳುವಾಗ,
this verse says the Lord is still merciful.
ಈ ವಾಕ್ಯವು ಹೇಳುತ್ತದೆ, ಕರ್ತನು ಕರುಣೆ ಉಳ್ಳವನಾಗೇ ಇದ್ದಾನೆ.
It is amazing how He is still merciful to them.
ಹೇಗೆ ಅವರಿಗೋಸ್ಕರ ಕರುಣೆ ಉಳ್ಳವನಾಗಿದ್ದಾನೆ ಎಂದು ನೋಡುವುದು ಆಶ್ಚರ್ಯವಾಗಿದೆ.
Today you might be saying, oh, I've done something against the Lord.
ಕರ್ತನಿಗೆ ವಿರುದ್ಧವಾಗಿ ನಾನು ಪಾಪ ಮಾಡಿದ್ದೇನೆ ಎಂದು ಇಂದು ನೀವು ಹೇಳಬಹುದು.
I've allowed sin to blind me, to take me away from the Lord.
ಕರ್ತನಿಂದ ದೂರ ತೆಗೆದುಕೊಂಡು ಹೋಗುವುದಕ್ಕೆ ಪಾಪಕ್ಕೆ ನಾನು ಅನುಮತಿಸಿದ್ದೇನೆ.
Why did I get into this sin?
ಯಾಕೆ ನಾನು ಇದರೊಳಗೆ ಬಿದ್ದೇನು?
Now I am feeling so dark.
ಈಗ ಬಹಳ ಅಂಧಕಾರ ಅನುಭವಿಸುತ್ತಿದ್ದೇನೆ.
I'm feeling like I'm hating myself.
ನನ್ನ ನಾನೇ ದ್ವೇಷ ಮಾಡಿಕೊಳ್ಳುವಂತೆ ಅನು ಅನಿಸುತ್ತಿದೆ.
Why did I get into this?
ಯಾಕೆ ಇದರೊಳಗೆ ಬಂದೇನು?
My friends, even in this situation, when you are looking if there is hope, if there is redemption,
ನನ್ನ ಸ್ನೇಹಿತರೆ, ಈ ಪರಿಸ್ಥಿತಿಯಲ್ಲಿ ಕೂಡ ನೀವು ನೋಡುವಾಗ ಅಲ್ಲಿ ಒಂದು ನಿರೀಕ್ಷೆ, ವಿಮೋಚನೆ ಇರುವುದಾದರೆ,
the Lord redeems the life of his servants.
ಕರ್ತನು ತನ್ನ ಸೇವಕರ ಪ್ರಾಣವನ್ನು ವಿಮೋಚಿಸುತ್ತಾನೆ.
None of those who take refuge in him shall be condemned.
ಆತನ ಆಶ್ರಿತರಲ್ಲಿ ಒಬ್ಬರಾದರೂ ಅಪರಾಧಿ ಎಂದು ಎಣಿಸಲ್ಪಡುವುದಿಲ್ಲ.
This is a great promise.
ಇದು ದೊಡ್ಡ ವಾಗ್ದಾನವಾಗಿದೆ.
When the punishment of sin comes against you,
ನಿಮ್ಮ ವಿರುದ್ಧವಾಗಿ ಪಾಪದ ಶಿಕ್ಷೆ ಬರುವಾಗ,
is ordered against you,
ನಿನ್ನ ವಿರುದ್ಧವಾಗಿ ಆದೇಶಿಸಲ್ಪಟ್ಟಿರುವಾಗ,
the blood of Jesus will cry and say, no, let the punishment come upon me.
ಯೇಸುಕ್ರಿಸ್ತನ ರಕ್ತವು ಕೂಗುತ್ತದೆ, ಇಲ್ಲ, ಆ ಶಿಕ್ಷೆ ನನ್ನ ಮೇಲೆ ಬರಲಿ,
Let it come upon me.
ಅದು ನನ್ನ ಮೇಲೆ ಬರಲಿ,
Let me take the punishment of sin.
ನಾನೇ ಆ ದಂಡನೆಯನ್ನು ಹೊತ್ತುಕೊಳ್ಳುತ್ತೇನೆ, ನನ್ನ ಮಗು ಕಷ್ಟಪಡಬಾರದು.
Let my child not suffer. We have to thank Jesus so much for this,
ಅದಕ್ಕಾಗಿ ಕರ್ತನಿಗೆ ನಾವು ಬಹಳ ಸ್ತೋತ್ರವನ್ನು ಸಲ್ಲಿಸಬೇಕು.
for the, all those who take refuge in him.
ಯಾರು ಆತನಲ್ಲಿ ಆಶ್ರಯ ಪಡೆಯುತ್ತಾರೋ,
The Bible says when we knowingly sin against the Lord,
ಕರ್ತನಿಗೆ ವಿರುದ್ಧವಾಗಿ ನಾವು ತಿಳಿದು ಪಾಪ ಮಾಡುವುದಾದರೆ, ತಿಳಿದುಕೊಂಡವರಾಗಿ
knowing Jesus, we are stamping on that blood of Jesus.
ಯೇಸು ಕ್ರಿಸ್ತನ ರಕ್ತವನ್ನು ನಾವು ತುಳಿಯುತ್ತಿದ್ದೇವೆ.
But His mercy is so much
ಆದರೆ ಆತನ ಕರುಣೆ ಬಹಳವಾಗಿದೆ.
that in the midst of that,
ಅದರ ಮಧ್ಯದಲ್ಲಿಯೂ ಕೂಡ
His blood still comes in between and saves us.
ಆತನ ರಕ್ತವು ಮಧ್ಯದಲ್ಲಿ ಬಂದು ನಮ್ಮನ್ನು ರಕ್ಷಿಸುತ್ತದೆ.
That's how Samson cried, Lord, remember me one more time when he fell into sin.
ಆ ರೀತಿಯಾಗಿ ಪಾಪದಲ್ಲಿ ಸಂಸೋನನು ಬಿದ್ದಾಗ ಕರ್ತನೇ ನನ್ನನ್ನು ನೆನಪು ಮಾಡಿಕೋ ಎಂದು ಕೂಗಿಕೊಂಡನು.
Show me mercy.
ನನಗೆ ಕರುಣೆ ತೋರಿಸು.
The Lord shows mercy to those who cry out to Him,
ಯಾರು ಆತನಿಗೆ ಕೂಗಿಕೊಳ್ಳುತ್ತಾರೋ ಅವರಿಗೆ ಕರ್ತನು ಕರುಣೆ ತೋರಿಸುತ್ತಾನೆ.
to those who take refuge in Him.
ಯಾರು ಆತನಲ್ಲಿ ಆಶ್ರಯ ತೆಗೆದುಕೊಳ್ಳುತ್ತಾರೋ ನೀವು ಅಪರಾಧಿ ಎಂದು ಎಣಿಸಲ್ಪಡುವುದಿಲ್ಲ.
You will not be condemned. He will transform you from this way of sin
ಈ ಮಾರ್ಗದಿಂದ ಕರ್ತನು ನಿಮ್ಮನ್ನು ಬದಲಾಯಿಸುತ್ತಾನೆ.
and fill you with His life.
ಆತನ ಪ್ರೀತಿಯಿಂದ ತುಂಬುತ್ತಾನೆ.
Shall we ask this of Him?
ಆತನಿಂದ ಇದನ್ನು ಕೇಳಿಕೊಳ್ಳೋಣವೇ?
Lord, transform me.
ಕರ್ತನೇ, ನನ್ನನ್ನು ಬದಲಾಯಿಸು, ನನ್ನನ್ನು ಕ್ಷಮಿಸು.
Forgive me, Lord. I have fallen into the wages of sin, which is death.
ಮರಣದ ಸಂಬಳವಾದಂಥ ಪಾಪದಲ್ಲಿ ನಾನು ಬಿದ್ದಿದ್ದೇನೆ.
I am agonizing in the path of death, Lord,
ಮರಣದ ದಾರಿಯಲ್ಲಿ ನಾನು ಯಾತನೆ ಪಡುತ್ತಿದ್ದೇನೆ ಕರ್ತನೆ,
because I've sinned against you.
ಯಾಕೆಂದರೆ ನಿನ್ನ ವಿರುದ್ಧವಾಗಿ ಪಾಪ ಮಾಡಿದ್ದೇನೆ.
I feel all alone.
ನಾನು ಒಬ್ಬಂಟಿಗನಾಗಿದ್ದೇನೆ.
Save me, Lord.
ನನ್ನನ್ನು ರಕ್ಷಿಸು, ನನ್ನನ್ನು ನೆನಪು ಮಾಡಿಕೋ ಕರ್ತನೆ.
Remember me, Lord. Wash me with your blood one more time
ಇನ್ನೊಂದು ಸಾರಿ ನಿನ್ನ ರಕ್ತದಿಂದ ತೊಳೆದು ಶುದ್ಧೀಕರಿಸು.
and help me to fear and honor that blood.
ಆ ರಕ್ತವನ್ನು ಗೌರವಿಸಿ ಅದಕ್ಕೆ ಭಯಪಡುವಂತೆ ಸಹಾಯ ಮಾಡು.
Honor that blood.
ಆ ರಕ್ತವನ್ನು ಗೌರವಿಸುವಂತೆ.
I thank you for that blood, Lord.
ಆ ರಕ್ತಕ್ಕಾಗಿ ನಾನು ವಂದಿಸುತ್ತೇನೆ ಕರ್ತನೆ.
As you're thanking Him, He is washing you.
ಆತನಿಗೆ ನೀವು ವಂದಿಸುವಾಗ ಆತನು ನಿಮ್ಮನ್ನು ಶುದ್ಧೀಕರಿಸುತ್ತಿದ್ದಾನೆ.
His mercy is coming upon you.
ಆತನ ಕರುಣೆ ನಿಮ್ಮ ಮೇಲೆ ಬರುತ್ತಿದೆ.
New life.
ಹೊಸ ಪ್ರೀತಿ,
And the joy of the Lord is coming upon you.
ಕರ್ತನ ಆನಂದ ನಿಮ್ಮ ಮೇಲೆ ಬರುತ್ತಿದೆ.
The ways of that sin is being crushed by God.
ಪಾಪದ ಮಾರ್ಗಗಳು ಕರ್ತನಿಂದ ತುಳಿಯಲ್ಪಟ್ಟಿವೆ.
It is leaving you.
ಅದು ಬಿಟ್ಟು ಹೋಗುತ್ತಿದೆ.
Praise Him.
ಆತನನ್ನು ಸ್ತುತಿಸಿರಿ,
Receive the redemption.
ವಿಮೋಚನೆ ಹೊಂದಿಕೊಳ್ಳಿರಿ ಯೇಸುವಿನ ನಾಮದಲ್ಲಿ, Amen.
In Jesus' name. Amen. Thank God for He redeems the life of His servant.
ತನ್ನ ಸೇವಕರ ಪ್ರಾಣವನ್ನು ವಿಮೋಚಿಸುವುದಕ್ಕಾಗಿ ದೇವರನ್ನು ವಂದಿಸಿರಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ, ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.